ನೋಡು ಸಂಗೀತ, ನೀನು ನಿನ್ ಸೊಸೆನ ಬಿಟ್ಟು ಕೊಡಲ್ಲ ಅಂತ ನಂಗೆ ಚೆನ್ನಾಗ್ ಗೊತ್ತು. ಆದ್ರೆ ಇಷ್ಟು ಸಣ್ಣ ವಯಸ್ಸಲ್ಲಿ ಇಷ್ಟು ಅಚ್ಚುಕಟ್ಟಾಗಿ ಎಲ್ಲ ಅಲಂಕಾರ ಮಾಡೋದು ಹೇಗ್ ಸಾಧ್ಯ? ನೀನು ಅವಳನ್ನ ಸುಮ್ ಸುಮ್ನೆ ಅಟ್ಟಕ್ಕೆ ಏರಿಸ್ಬೇಡ.
ಅಯ್ಯೋ ಅಮ್ಮ, ನಾನ್ ಯಾಕೆ ಸುಳ್ಳು ಹೇಳಿ? ದೇವ್ರಾಣೆ ಮಾಡಿ ಹೇಳ್ತಾ ಇದ್ದೀನಿ. ದೇವ್ರ ಅಲಂಕಾರ ಮಾಡಿರೋದು, ಮನೆ ಅಲಂಕಾರ ಮಾಡಿರೋದು ನಮ್ ಭೂಮಿನೇ. ಅಷ್ಟೇ ಅಲ್ಲಮ್ಮ, ಶಿವರಾತ್ರಿ ಹಬ್ಬದ ದಿನ ಉಪವಾಸ ಇದ್ರೆ ಒಳ್ಳೇದು ಅಂತ ಎಲ್ರಿಗೂ ಫಲಹಾರ ಸಿದ್ಧ ಮಾಡಿದಾಳೆ. ಇನ್ನೂ ನಂಬಿಕೆ ಬರ್ಲಿಲ್ವಾ? ಬೇಕಾದ್ರೆ ಭೂಮಿನೇ ಕೇಳು. ಹೇಳು ಭೂಮಿ.
ಇದೆಲ್ಲ ನಾನೇ ಮಾಡಿರ್ಬೋದು, ಆದ್ರೆ ಇದನ್ನೆಲ್ಲ ಹೇಳ್ಕೊಟ್ಟಿದ್ದು ನಮ್ ಭಾಗ್ಯಮ್ಮ.
ಅವ್ರೇನು ಹೇಳ್ಕೊಟ್ರು, ಈ ಹಬ್ಬದ ಮಹತ್ವ ಏನು ಎಲ್ರಿಗೂ ಹೇಳ್ಬಿಡು. ಸ್ವಲ್ಪ ಜನಕ್ಕೆ ನಂಬಿಕೆ ಬರಬೇಕು.
ವಿಷ್ಣು ಅಲಂಕಾರ ಪ್ರಿಯ, ಗಣೇಶ ಭೋಜನ ಪ್ರಿಯ, ಶಿವ ಅಭಿಷೇಕ ಪ್ರಿಯ ಅಂತ ಕರೀತಾರೆ. ಈ ಶಿವರಾತ್ರಿ ದಿನಾನೇ ಶಿವ ಪಾರ್ವತಿನ ಮದ್ವೆ ಆಗಿದ್ದ ದಿನ. ಸಮುದ್ರ ಮಂಥನದಿಂದ ಬಂದ ಅಮೃತನ ದೇವತೆಗಳು ಕುಡಿದ್ರೆ ಆಲ ಆಲನ ಶಿವಪ್ಪ ಕುಡ್ದ. ಆ ವಿಷ ಶಿವನ್ ಗಂಟ್ಲಲ್ಲಿರೋ ಹಾಗೆ ಪಾರ್ವತಿ ದೇವಿ ಶಿವನ್ ಕುತ್ತಿಗೆ ಹಿಡ್ದಿದ್ಲು. ಆ ಕಾರ್ಕೋಟಕ ವಿಷದ ಮತ್ತಿಂದ ಆ ಶಿವ ಕೂಡ ಮೂರ್ಛೆ ಹೋಗಿದ್ದ. ಪ್ರಪಂಚನೇ ಕಾಪಾಡೋ ಶಿವ ಪ್ರಜ್ಞೆ ತಪ್ಪಿರೋದ್ನ ನೋಡಿ ದೇವತೆಗಳು ಋಷಿಮುನಿಗಳು ಕಣ್ಣೀರಾಗ್ತಾ ಅವನ್ ಎಚ್ಚರಿಕೆ ಆಗ್ಲಿ ಅಂತ ಬೇಡ್ಕೋತಾ ಇದ್ರು. ಇಡೀ ರಾತ್ರಿ ಅವನ್ ಜಪ ಮಾಡ್ತಾ ಕೂತಿದ್ರು ಅಂತ ಆ ಶಿವಪುರಾಣ ಹೇಳುತ್ತೆ. ಇವತ್ತಿನ ದಿನ ರಾತ್ರಿ ಶಿವ ಪಾರ್ವತಿ ಇಬ್ರು ಭೂಮಿ ಮೇಲ್ ಸಂಚಾರ ಮಾಡ್ತಾರೆ ಅನ್ನೋ ನಂಬಿಕೆ ಇದೆ. ಈ ಶಿವನಿಗೆ ರುದ್ರಾಭಿಷೇಕದ ಜೊತೆಗೆ ಒಂದೂರ್ ಬಿಲ್ವಪತ್ರೆ, ಪಂಚಾಕ್ಷರಿ ಮಂತ್ರಾನ ಪಾರಾಯಣ ಮಾಡ್ತಾ ಅರ್ಪಿಸಿದ್ರೆ ತುಂಬಾನೇ ಖುಷಿ ಆಗ್ತಾರೆ. ಜೊತೆಗೆ ಮಹಾಮೃತ್ಯುಂಜಯ ಮಂತ್ರ ಅಥವಾ ಓಂಕಾರ ಸ್ವರೂಪನಾದ ಶಿವನಿಗೆ ಓಂ ನಮಃ ಶಿವಾಯ ಅಂತ ಹೇಳ್ತಾ ಇರ್ಬೇಕು. ಇದ್ರಿಂದ ಮನೇಲಿರೋ ಕೆಟ್ಟ ಶಕ್ತಿಗಳು ದೂರವಾಗತ್ತೆ, ಆಯುಷ್ಯ ವೃದ್ಧಿ ಆಗತ್ತೆ, ಸಂತೋಷ ಸಂಪತ್ತು ಎಲ್ಲ ಹೆಚ್ಚಾಗತ್ತೆ. ಬೆಳಗಿನ ಜಾವ ಶಿವಲಿಂಗನ ದರ್ಶನ ಮಾಡಿದವರು ಆ ಸ್ವರ್ಗಕ್ಕೆ ಹೋಗ್ತಾರೆ ಅನ್ನೋ ನಂಬಿಕೆ. ಮಧ್ಯಾಹ್ನ ಶಿವನ್ ದರ್ಶನ ಮಾಡಿದವ್ರಿಗೆ ಅಶ್ವಮೇಧ ಯಾಗದ ಫಲ ಸಿಗುತ್ತೆ. ಸಂಧ್ಯಾಕಾಲದ ದರ್ಶನ ಮೋಕ್ಷನ ಕೊಡುತ್ತೆ. ರಾತ್ರಿ ಹನ್ನೆರಡು ಗಂಟೆಗೆ ದರ್ಶನ ಮಾಡಿದ್ರೆ ಜೀವನ ಮುಕ್ತ ಸ್ಥಿತಿನ ಹೊಂದಬಹುದು ಅನ್ನೋ ನಂಬಿಕೆ ಇದೆ.
ಕತೆ ಮುಗೀತಲ್ಲ, ನಡೀಲಿ ಅಭಿಷೇಕ.
ಹಾ, ಆ, ಅಭಿಷೇಕನ ಅಜಿತ್ ಮತ್ತೆ ಭೂಮಿ ಮಾಡ್ಲಿ.
ನಿನ್ನ ಜೊತೆ ನನ್ನ ಕತೆ.